ಕೆಲ ದಿನಗಳ ಹಿಂದೆ ನಾಗಪ್ಪಗೌಡ ಮತ್ತು ಕುಶಾಲಪ್ಪಗೌಡ ಎಂಬುವರು ಪತ್ರಿಕಾಗೋಷ್ಠಿ ನಡೆಸಿದ್ದು ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿಯಾಗಿದ್ದು, ಇದರ ಬಗ್ಗೆ ನೈಜ ಸ್ಪಷ್ಟೀಕರಣ ನೀಡ್ತಾ ಇದ್ದೇವೆ. ಪೆರಾಬೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ವಾರ್ಡ್ ಸದಸ್ಯರು, ಒಟ್ಟು ಹನ್ನೊಂದು ಜನ ಸದಸ್ಯರು ಉಪಸ್ಥಿತರಿದ್ದು, ಈ ಪತ್ರಿಕಾಗೋಷ್ಠಿ ಜನರಿಗೆ ಸತ್ಯಾಂಶ ತಿಳಿಯುವ ಉದ್ದೇಶದಿಂದ ನಾವಿವತ್ತು ನಡೆಸ್ತಾ ಇದ್ದೇವೆ. ಅಂದರೆ ಇದರ ಬಗ್ಗೆ ಇನ್ನೂ ಹೆಚ್ಚಾಗಿ ಇವರು ವಾರ್ಡ್ ಸದಸ್ಯರು ಹೇಳ್ತಾರೆ.
ಗೌಡ್ರು ಎರಡು ಸಾವಿರದ ಇಪ್ಪತ್ತರಲ್ಲಿ ತಳ್ಳುಗಾಡಿಗೆ ಅಂತೇಳಿ ಪರ್ಮಿಷನ್ ತಗೊಂಡು ತಳ್ಳುಗಾಡಿಯನ್ನು ಎದುರು ಮತ್ತು ಹಿಂದ್ಗಡೆ ಶೀಟ್ ಹಾಕಿ ದೊಡ್ಡದು ಮಾಡ್ತಾ ಇರುವಾಗ ನಾವು ಅದಕ್ಕೆ ತಳ್ಳುಗಾಡಿಯನ್ನು ಮಾತ್ರ ನಾವು ನಿಮಗೆ ಪರ್ಮಿಷನ್ ಕೊಟ್ಟಿರುವಂಥದ್ದು, ಯಾವುದೇ ಇನ್ನಿತರ ಕಟ್ಟಡಗಳಿಗೆ ಅವಕಾಶ ನೀಡಿರುವುದಿಲ್ಲ ಅಂತೇಳಿ ನಿರ್ಣಯ ಮಾಡಿಕೊಂಡು ಒಂದು ನೋಟಿಸನ್ನು ಕೂಡ ಕೊಟ್ಟಿರುತ್ತೇವೆ ಅವರಿಗೆ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಪ್ರಥಮ ಸಾಮಾನ್ಯ ಮೀಟಿಂಗ್ನಲ್ಲಿ ನಾವು ಕೊಟ್ಟಿರುತ್ತೇವೆ. ಆದರೂ ಅದನ್ನು ಅವರು ತೆರವುಗೊಳಿಸದೆ ನಾವು ಸಿಂಪತಿಯ ಮೇಲೆಗೆ ಇರಲಿ, ಪಾಪದವರೆನ್ನುವ ಕಾರಣಕ್ಕಾಗಿ ಅಂತೇಳಿ ನಾವು ಅವರಿಗೆ ಕೊಟ್ಟಿರುತ್ತೇವೆ. ಆದರೂ ಅವರು ಅದನ್ನು ದುರುಪಯೋಗಿ ಪಡಿಸಿಕೊಂಡು ನೀರಿನ ಸೌಲಭ್ಯವನ್ನು ನನಗೆ ಚಹಾ ಕಾಫಿಗೆ ಅಂತೇಳಿ ಕಳೆದ ನಮ್ಮ ಆಡಳಿತ ಸಮಿತಿಗಿಂತಲೂ ಮೊದಲು ಒಂದು ತಳ್ಳುಗ ನೀರಿಗೆ ಅಂತೇಳಿ ಒಂದು ಪರ್ಮಿಷನನ್ನು ತೆಗೆದುಕೊಂಡಿರುತ್ತಾರೆ. ಆದರೆ ಅದನ್ನು ಕೂಡ ನಾವು ತೆರವುಗೊಳಿಸಬೇಕು ಅಂತೇಳಿ ಕೇಳಿಕೊಂಡಾಗಲೂ ಮನವಿ ಮಾಡಿಕೊಂಡಾಗಲೂ ಅವರು ಅದನ್ನು ತೆಗೀಲಿಕ್ಕೆ ಬಿಡಲಿಲ್ಲ. ಕರೆಂಟು ಕೂಡ ಹಾಗೆ ತಳ್ಳುಗಾಡಿಗೆ ಅಂತೇಳಿ ಕರೆಂಟನ್ನು ತೆಗೆದುಕೊಂಡಿರುತ್ತಾರೆ. ಆದರೆ ಅದರಲ್ಲಿ ಕೂಡ ನಾವು ಇಲ್ಲ, ತಳ್ಳುಗಾಡಿಗೆ ಕರೆಂಟ್ ಇಲ್ಲ ನಿಮಗೆ, ನೀವು ಜೀವನೋಪಾಯಕ್ಕಾಗಿ ನಡೆಸುತ್ತಿರುವಂತಹ ತಳ್ಳುಗಾಡಿ ಅದು ದ ತಳ್ಳುಗಾಡಿಯೇ ಆಗಿರಬೇಕು ಅಂತೇಳಿ ಹೇಳಿಕೊಂಡಾಗಲೂ ಅವರು ನಮ್ಮ ಯಾವುದೇ ಆಡಳಿತ ಮಂಡಳಿಗೆ ಯಾವುದೇ ಬೆಲೆ ಕೊಡದೆ ಅವರು ಅದನ್ನು ದುರುಪಯೋಗ ಪಡಿಸಿಕೊಂಡಿರುತ್ತಾರೆ. ನಾವು ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ತನಕ ಹಲವಾರು ನಿರ್ಣಯಗಳನ್ನು ಮಾಡಿಕೊಂಡಿರುತ್ತೇವೆ. ಯಾಕೆಂದರೆ ಅವರನ್ನು ನೇರವಾಗಿ ನಾವು ಇದು ಮಾಡುವುದಲ್ಲ, ಪಾಪದವರು ನಮಗೆ ಕೂಡ ಸಿಂಪತಿ ಉಂಟು, ಆದರೆ ಅವರು ಅದನ್ನು ದುರುಪಯೋಗ ಪಡಿಸಿಕೊಂಡ ಮೇಲಂತೂ ನಾವು ಈವರೆಗೆ ಈವರವರಿಗೆ ಎಲ್ಲ ಸಮ ಆಡಳಿತ ಮಂಡಳಿಯ ಸದಸ್ಯರು ಹೋಗಿ ಮನವಿ ಮಾಡಿಕೊಂಡು ಹೀಗೀಗೆ ಆಗ್ತಾ ಉಂಟು ಸರ್, ನೀವು ಅದಕ್ಕೊಂದು ಏನಾದರೂ ನಮಗೆ ಇದನ್ನು ಹೇಳಿಕೊಡಿ ಅಂತ ಹೇಳುವಾಗ ಅವರು ಹೇಳಿದರು, ಇಲ್ಲ ಅದನ್ನು ಪಂಚಾಯಿತಿಯಿಂದ ಅಭಿವೃದ್ಧಿ ಅಧಿಕಾರಿ ಅಥವಾ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ನೀವು ಅದನ್ನು ತೆರವು ಮಾಡುವ ಕಟ್ಟಡವನ್ನು, ಅಕ್ರಮವಾಗಿರುವಂತಹ ಕಟ್ಟಡವನ್ನು ತೆರವು ಮಾಡ್ಬೋ ಮಾಡಬಹುದು ಅಂತೇಳಿ. ಆದರೆ ಅದಕ್ಕೂ ತುಂಬ ಡಿಲೇ ಆಗ್ತಾ ಹೋಗೋದ್ರಿಂದ ತಹಶೀಲ್ದಾರ್ ಹತ್ರ ಮನವಿ ಮಾಡಿಕೊಂಡಿರು. ಅದಕ್ಕೆ ಸರ್ವೆ ಮಾಡಿ ಕೊಡ್ತೇವೆ ಅಂತೇಳಿ ಸರ್ವೆ ಆಯಿತು, ಮೊನ್ನೆ ಎರಡನೇ ತಾರೀಕು ಸರ್ವೆ ಕೂಡ ಆಯಿತು. ಆದರೆ ರಿಪೋರ್ಟ್ ಇನ್ನೂ ಕೂಡ ಬಂದಿಲ್ಲ. ಸ ಅದು ಪ್ರಸ್ತುತ ಸರ್ಕಾರಿ ಜಾಗ ಆಗಿರುವುದಂತ ಆಗಿರುವುದರಿಂದ ನಾವು ಪಂಚಾಯಿತಿ ಸಾಮಾನ್ಯ ಮೀಟಿಂಗಲ್ಲಿ ಸಂತೆ ಮಾರುಕಟ್ಟೆಗೆ ಅಂತೇಳಿ ಅದನ್ನು ಮೀಸಲಿರಿಸಿದ್ದೇವೆ. ಮತ್ತು ಅದು <clears throat> Ambedkar ಭವನಕ್ಕಂತಲೂ ಒಮ್ಮೆ ನಿರ್ಣಯ ಮಾಡಿಕೊಂಡಿರುತ್ತೇವೆ. ಆದಮೇಲೂ ಫಸ್ಟ್ ಗ್ರಾಮ ಸಭೆಯಲ್ಲಿ ನಾವು ಅದು ಕುಂತೂರು ಪೆರಾಬೆ ಎರಡು ಗ್ರಾಮ ಪಂಚ ಒಂದೇ ಪಂಚಾಯಿತಿಯಲ್ಲಿ ಎರಡು ಗ್ರಾಮಗಳಿರುವುದರಿಂದ ಒಂದು ಕುಂತೂರುಗೆ ಅಂತೇಳಿ ಒಂದು ನಮಗೆ ಪಂಚಾಯಿತಿ ಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಳದಿಂದಾಗಿ ಒಂದು ಪಂಚಾಯಿತಿಗೆ ಕುಂತೂರು ಪಂಚಾಯಿತಿಗೆ ಅಂತೇಳಿ ಬೇಕಂತೇಳಿ ನಿರ್ಣಯ ಮಾಡಿಕೊಂಡಿರುತ್ತೇವೆ. ಇಷ್ಟೆಲ್ಲ ನಿರ್ಣಯಗಳಿದ್ದರೂ ಕೂಡ ಸರ್ಕಾರಿ ಜಾಗದಲ್ಲಿ ಅಕ್ರಮ ಕಟ್ಟಡವನ್ನು ಮಾಡಿಕೊಂಡು ಇಲ್ಲಿ ಜಾತಿ ಅನ್ನುವ ಮೆನ್ಷನ್ ಮಾಡಿಕೊಂಡು ಒಬ್ಬರನ್ನೊಬ್ಬರು ಒಂದೊಂದು ಸದಸ್ಯರ ಒಳಗೆ ಭಿನ್ನಮತ ಬರುವ ಹಾಗೆ ಹೇಳಿಕೆಗಳನ್ನು ಮಾಡಿಕೊಂಡು ರಾಜಕೀಯವಾಗಿ ಏನೋ ಹುನ್ನಾರಗಳನ್ನು ನಡೆಸ್ತಾ ನಮ್ಮನ್ನು ನಮ್ಮ ಆಡಳಿತ ವ್ಯವಸ್ಥೆಯನ್ನೇ ಹಾಳು ಮಾಡುವಂತಹ ಒಂದು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಬಯ ಬೇಸರ ಸಂಗತಿ ಆಗ್ತಾ ಇದೆ. ಅವರಿಗೆ ಮನೆ ಇಲ್ಲ ಅಂತ ಹೇಳುವಾಗ ನಾವು ಅವರ ವಾರ್ಡಿನವರ ಸದಸ್ಯರುಗಳು ಅವರಿಗೆ ಮನೆಯ ನಿವೇಶನವನ್ನು ಕೂಡ ಒದಗಿಸಿಕೊಟ್ಟಿದ್ದಾರೆ. ಅದನ್ನು ಕಟ್ಟಲೇ ಇಲ್ಲ. ಅದು ನಮಗೆ ಪಂಚಾಯಿತಿಗೆ ನಷ್ಟವಾಗಿರುವಂಥದ್ದು. ಯಾವುದೋ ರಾಜಕೀಯ ದುರುದ್ದೇಶವನ್ನು ಇಟ್ಟುಕೊಂಡು ಅವರು ಮನೆ ಇಲ್ಲ, ಅದು ಇಲ್ಲ, ಇದಿಲ್ಲ ಅಂತೇಳಿ ಹೇಳಿಕೊಂಡ್ರು ಕೂಡ ಅದು ನಾವು ಅವರಿಗೆ ಸರಿಯಾಗಿ ಸ್ಪಂದನೆ ಕೊಡ್ತಾ ಇದ್ದೇವೆ ನಿಜವಾಗಿ ನೋಡ್ಬೇಕಂದ್ರೆ. ಆದರೆ ಆದರೆ ಅವರು ಅದಕ್ಕೆ ಸ್ಪಂದನೆಗೆ ಸರಿಯಾಗಿ ಅವರು ಸ್ಪಂದಿಸ್ತಾ ಇಲ್ಲ. ಅವರಿಗೆ ಅಂತಹ ಜಾಗಗಳೇ ಇಲ್ಲದಿದ್ದರೂ ಕೂಡ ಅವರು ಆರ್ ಟಿ ಸಿ ಮನೆ ನಮ್ ಎಲ್ಲ ಕೊಟ್ಟಿದ್ದಾರೆ, ನಮಗೆ ಮನೆ ಬೇಕು ಅಂತೇಳಿ. ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೋ ಗೊತ್ತಿಲ್ಲ ನಮಗೆ. ಯಾವುದೋ ದುರುದ್ದೇಶವನ್ನು ಇಟ್ಕೊಂಡು ಸರ್ಕಾರಿ ಜಾಗವನ್ನು ನಾನು ಕೂತ್ಕೊಳ್ತೇನೆ ಅಂತೇಳಿ ಮನೆ ಮಾಡಿ ಒಂದೇ ತಿಂಗಳ ಒಳಗೆ ಮನೆ ಮಾಡಿ ಅದರೊಳಗೆ ನೀರಿನ ವ್ಯವಸ್ಥೆ ಮಾಡಿಕೊಂಡು ಪುನಃ ಅದನ್ನು ಕರೆಂಟಿನ ವ್ಯವಸ್ಥೆಗೂ ಕೂಡ ಅರ್ಜಿಯನ್ನು ನೀಡುತ್ತಾರೆ. ಅಕ್ರಮ ಸಕ್ರಮದಲ್ಲಿಯೂ ಅರ್ಜಿಯನ್ನು ನೀಡಿರುತ್ತಾರೆ. ಆ ಅದಲ್ಲೂ ಸರ್ಕಾರಿ ಜಾಗ ಅಂತ ಗೊತ್ತಿದ್ದು ಕೂಡ ಅವರು ಇಷ್ಟು ಮಾಡ್ತಾ ಇದ್ದಾರೆ ಅಂತ ಹೇಳಿ ಆದರೆ ಅವರು ಯಾವುದೋ ರಾಜಕೀಯ ಪ್ರೇರಿತವಾಗಿಯೇ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆ ಒಂದು ಗುಮಾನಿ ಬಂದಿದೆ. ಇದನ್ನು ನಮಗೆ ಸರ್ಕಾರಿ ಜಾಗ, ಇದನ್ನು ನಮಗೆ ಸಂತೆ ಮಾರುಕಟ್ಟೆಗೂ ಅಥವಾ ನಮಗೆ ಇನ್ನು ಕುಂತೂರು ಪೆರಾಬೆಗೆ ಆಗುವಾಗ ಗ್ರಾಮ ಪಂಚಾಯಿತಿಗೂ ಮೇಲಿನ ಅಧಿಕಾರಿಗಳು ಯಾರು ಇದರ ಹಿಂದ್ಗಡೆ ತಹಶೀಲ್ದಾರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮಗೆ ಕುಂತೂರು ಪಂಚಾಯಿತಿಗೆ ಅಥವಾ ಸಂತೆ ಮಾರುಕಟ್ಟೆ ಅಥವಾ ಅಂಬೇಡ್ಕರ್ ಭವನಕ್ಕೂ ಒಂದಕ್ಕೂ ಮೀಸಲಿರಿಸಲೇಬೇಕು ಅಂತೇಳಿ ನಮ್ಮ ಪೆರಾಬೆ ಗ್ರಾಮ ಪಂಚಾಯತ್ ಎಲ್ಲರ ಸದಸ್ಯರಾಗಿ ನಾವು ಇದನ್ನು ಕೇಳ್ತಾ ಇದ್ದೇವೆ.
ಅದು ವಿದ್ಯುತ್ ಸಂಪರ್ಕ ಹೇಗೆ ಸಿಕ್ಕಿದೆ ಸರ್ಕಾರಿ ತಳ್ಳುಗಾಡಿಗೆ?
ತಾತ್ಕಾಲಿಕ ಅಂತ ಅಂತೇಳಿ.
ತಾತ್ಕಾಲಿಕ.